ಕೇಸ್ ಇವತ್ತು ಈಗ ಹೋರಾಟವನ್ನು ನಿಲ್ಲಿಸಬೇಕು ಅಂತ ಹೇಳಿ ಸೌಜನ್ಯ ನ್ಯಾಯಪರ ಹೋರಾಟ ನಿಲ್ಲಿಸಬೇಕು ಮಹೇಶ್ ಶೆಟ್ಟಿ ತಿಮ್ಮರುಡಿಯವರು ಅಂತ ಹೇಳಿ ಸುಳ್ಳಿನ ಕಂತೆ ಕಂತೆ ತಯಾರು ಮಾಡಿ ಆ ಸುಳ್ಳು ಕೇಸ್ಗಳನ್ನು ಏನು ಹಾಕ್ತಾ ಇದ್ದಾರೆ ಅದರ ಒಂದು ಭಾಗ ಈ ಪ್ರಕರಣ ಅವರು ಯಾವತ್ತಿಗೂ ಕೂಡ ವ್ಯಕ್ತಿಗತವಾಗಿ ಯಾರಿಗೂ ನಿಂದಿಸ್ತೇ ಹೋಗಿದ್ರು ಕೂಡ ಅಂದರೆ ನ್ಯಾಯಾಲಯದಲ್ಲಿ ಯಾರಿಗೆ ನಿಂದಿಸ್ತೇ ಹೋಗಿದ್ರು ಕೂಡ ಆ ಕಟ್ ಕಟ್ ಪೇಸ್ಟ್ ಪೇಸ್ಟ್ ಕಟ್ ಪೇಸ್ಟ್ ಮಾಡಿ ಈ ಸುಳ್ಳು ಒಂದು ಆಡಿಯೋಗಳನ್ನು ಸೃಷ್ಟಿಸಿ ಅದನ್ನು ನ್ಯಾಯಾಲಯದ ದಾರಿ ತಪ್ಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ರು ಈ ಧರ್ಮೋದ್ಯಮಿಗಳ ಒಂದು ಕುತಂತ್ರ ಇದು ಆದರೆ ಸತ್ಯ ಏನನ್ನೋದು ನ್ಯಾಯಾಲಯಕ್ಕೆ ಗೊತ್ತಾಗಿದೆ ಮತ್ತು ಯಾವತ್ತಿಗೂ ಕೂಡ ನ್ಯಾಯಾಲಯ ಈ ದೇಶದಲ್ಲಿ ಒಂದು ಐತಿಹಾಸಿಕ ನ್ಯಾಯ ಕೊಟ್ಟಂಥ ಉದಾಹರಣೆಗಳು ಸಾಕಷ್ಟಿದೆ ಹೀಗಾಗಿ ಇವತ್ತಿಗೂ ಕೂಡ ಒಂದು ಅತ್ಯಂತ ಸಂತೋಷದ ವಿಷಯ ಏನು ನಮ್ಮ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರ ಮೇಲೆ ಸುಳ್ಳು ಕೇಸ್ಗಳನ್ನು ಹಾಕಿದ್ರು ಅದನ್ನು ಮಾನ್ಯ ಹೈಕೋರ್ಟ್ ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯ ಅದನ್ನು ಕೈಬಿಟ್ಟಿದೆ ಇದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ಸುದ್ದಿ ಅಂದರೆ ನೋಡಿ ಹೋರಾಟದ ಹಾದಿಯಲ್ಲಿ ಕಲ್ಲು ಮುಳ್ಳುಗಳು ಇರ್ತದೆ ನಾನು ನಿನ್ನೆನೇ ಹೇಳಿದ್ದೆ ಮಂಗಳೂರಲ್ಲಿ ಕಲ್ಲು ಮುಳ್ಳುಗಳ ಹಾದಿ ಆದರೆ ನಾವು ಇದನ್ನು ದಾಟದಷ್ಟು ಕೂಡ ನಮ್ಮ ಇದರ ಫಲ ಸಿಹಿಯಾಗಿರ್ತದೆ ಅಂತೇಳಿ ಮತ್ತು ನ್ಯಾಯಾಲಯದಲ್ಲಿ ಎಲ್ಲರೂ ಎಲ್ಲರೂ ಕೂಡ ಏನು ಸಂಶಯಾಸ್ಪದರು ಇರೋದಿಲ್ಲ ಅಲ್ಲಿಯೂ ಕೂಡ ಪ್ರಾಮಾಣಿಕರು ಇರ್ತಾರೆ ನಮಗೆ ಒಳ್ಳೆ ವಕೀಲರು ಸಿಗ್ತಾರೆ ಒಳ್ಳೆ ಅಧಿಕಾರಿಗಳಿರ್ತಾರೆ ವ್ಯವಸ್ಥೆಯಲ್ಲಿ ಕೂಡ ಸಿಲ್ವರ್ ಲೈನ್ ಆನ್ ದ ಡಾರ್ಕ್ ಕ್ಲೌಡ್ ಅಂತ ಆ ಕಪ್ಪು ಮೋಡಗಳ ಮೇಲೆ ಯಾವತ್ತಿಗೂ ಕೂಡ ಒಂದು ಬೆಳ್ಳಿಯ ಗೆರೆ ಇರುತ್ತೆ ಅದು ನಿಜವಾಗ್ತಾ ಇದೆ ಇವತ್ತಿನ ಏನೋ ಒಂದು ಅವ್ರ ಮೇಲೆ ಪ್ರಕರಣವನ್ನು ಬಹಳ ಜಿದ್ದಾಜಿದ್ದಿಯಲ್ಲಿ ಅದು ಪಾಪ ಅಮಾಯಕ ಅವರ ಶ್ರೀಮತಿಯವ್ರನ್ನೂ ಕೂಡ ಆ ಹಿಂಸೆ ಕೊಡೋದಕ್ಕೆ ಅವ್ರನ್ನೂ ಕೂಡ ಅದರಲ್ಲಿ ಸುಳ್ಳು ಸುಳ್ಳು ಸುಳ್ಳಾಗಿ ಸೇರಿಸ್ಬಿಟ್ಟಿದ್ರು ಅವರ ನಮ್ಮ ಪ್ರಭಾವನೇ ನಡೀತದೆ ಅಂತೇಳಿ ಆದರೆ ನ್ಯಾಯಾಲಯದಲ್ಲಿ ಒಂದು ಗೊತ್ತಿರಲಿ ಎಲ್ಲ ಸಮಯದಲ್ಲಿ ಎಲ್ಲ ಪ್ರಭಾವಗಳು ಕೂಡ ನಡೆಯೋದಿಲ್ಲ ಯಾವ ರೀತಿ ಎಲ್ಲ ಹೊತ್ತಿನಲ್ಲಿಯೂ ಕೂಡ ಎಲ್ಲರನ್ನೂ ಕೂಡ ಮೂರ್ಖರನ್ನಾಗಿ ಮಾಡಕ್ಕೆ ಆಗೋದಿಲ್ವೋ ಅದೇ ರೀತಿ ನ್ಯಾಯಾಲಯದಲ್ಲಿ ಮತ್ತೆ ಅಧಿಕಾರಿಗಳ ಮುಂದೆ ಯಾವತ್ತಿಗೂ ಕೂಡ ಈ ಧರ್ಮೋದ್ಯಮಿಗಳ ಪ್ರಭಾವ ಯಾವತ್ತಿಗೂ ನಡೆಯೋದಿಲ್ಲ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಸರ್ ಏನು ನಡೀತಿತ್ತು ಏನು ಕೇಸೇನಿತ್ತು ಏನು ಕಳೆದ ಬಹಳಷ್ಟು ವರ್ಷಗಳಿಂದ ಏನು ನಮ್ಮ ಒಂದು ಹೋರಾಟ ನಡೀತಿದೆ ಆ ಹೋರಾಟದ ಕಿಚ್ಚನ್ನು ಅನ್ನುವಂಥ ದೃಷ್ಟಿಯಲ್ಲಿ ನಮ್ಮ ಸಹೋದರ ಸಂಬಂಧಿಗಳೇ ಸುಳ್ಳು ಏನು ಈ ಅತ್ಯಾಚಾರಿ ಪ್ರಭಾವಿಗಳ ಜೊತೆ ಸೇರಿಕೊಂಡು ನಮ್ಮ ಸಹೋದರ ಸಂಬಂಧಿಗಳೇ ಮಾಡಿದಂಥ ಒಂದು ಪಿತೂರಿಯಿಂದಾಗಿ ಇಲ್ಲಿ ಟು ಕೋರ್ಟ್ ಅಂತ ಹೇಳುವಂಥ ಕೇಸುಗಳನ್ನೆಲ್ಲ ಕಟ್ ಪೇಸ್ಟ್ ಮಾಡಿ ಈಗ ಮಟನ್ ಅವರು ಏನು ಹೇಳಿದರು ಅದೇ ರೀತಿ ಕಟ್ ಪೇಸ್ಟ್ ಮಾಡಿ ಅದನ್ನು ಸುಳ್ಳು ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಿ ನಮ್ಮನ್ನೊಂದು ಜೈಲಿನ ಒಳಗಡೆ ಕಲಿಸಬೇಕು ಅನ್ನುವಂಥ ಈ ಹೋರಾಟವನ್ನು ನಿಲ್ಲಿಸಬೇಕು ನಮಗೆ ಒಂದು ಈ ಹೋರಾಟದ ಕಿಚ್ಚನ್ನು ಹುಟ್ಟಡಗಿಡಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿದಂಥ ಒಂದು ದೊಡ್ಡ ಷಡ್ಯಂತ್ರ ಒಂದು ದೊಡ್ಡ ಪಿತೂರಿ ಇವತ್ತು ಅದಕ್ಕೆ ಒಂದು ಈ ರಾಜ್ಯದ ಉಚ್ಚ ನ್ಯಾಯಾಲಯ ಒಂದು ಒಳ್ಳೆಯ ತೀರ್ಪನ್ನು ಕೊಟ್ಟಿತ್ತು ಅಂತ ಹೇಳಿದರೆ ಇವತ್ತು ನಾವು ಆ ಕೇಸೇ ಕೇಸನ್ನೇ ವಿಡ್ರಾ ಮಾಡಿದ್ವಿ ಕೈಬಿಟ್ಟಿದೆ ಕೋರ್ಟ್ ಕೈಬಿಟ್ಟಾಯ್ತು ಆ ಕೇಸನ್ನು ನಾನು ಮೊನ್ನೆನೇ ಹೇಳಿದೆ ಈ ಜೂನ್ ತಿಂಗಳಲ್ಲಿ ಒಂದು ಒಳ್ಳೆಯ ಇನ್ನು ಮುಂದಕ್ಕೆ ನಮಗೆ ಒಳ್ಳೆ ಒಳ್ಳೆಯ ವಿಷಯಗಳು ನಮಗೆ ಸಿಗುವಂಥದ್ದಂತ ಹೇಳಿ ಈ ಕೇಸು ಎಷ್ಟು ವರ್ಷದಿಂದ ಅಂತ ಹೇಳಿದರೆ ಈ ನಮ್ಮ ಮೇಲೆ ಈ ಒಂದು ಧರ್ಮೋದ್ಯಮಿಗಳು ಅನ್ನುವಂತ ಪ್ರಭಾವಿ ವ್ಯಕ್ತಿಗಳು ಪಾಪಿಗಳು ಮಾಡಿದಂಥ ಕೇಸುಗಳು ಒಂದೆರಡಲ್ಲ ತುಂಬ ಕೇಸುಗಳಿದ್ದವು ಸಾವಿರದ ಎರಡು ಸಾವಿರದ ಹನ್ನೆರಡರಿಂದ ಹಿಡಿದು ಇವತ್ತಿನ ತನಕ ಕೂಡ ತುಂಬ ಸುಳ್ಳು ಕೇಸುಗಳನ್ನು ದಾಖಲು ಮಾಡಿ ಜಾಗದ ಕೇಸುಗಳು ಕ್ರಿಮಿನಲ್ ಮೊಕದ್ದಮೆಗಳು ಬೇರೆ ಬೇರೆ ರೀತಿಯಲ್ಲಿ ಯಾವ ಯಾವ ಇಲಾಖೆಗಳಲ್ಲಿ ದಾಖಲು ಮಾಡಲಿಕ್ಕೆ ಆಗ್ತಾ ಇದೆ ಎಲ್ಲೆಲ್ಲಿ ದಾಖಲು ಮಾಡಲಿಕ್ಕೆ ಎಲ್ಲದನ್ನು ಮಾಡಿದರು ಆದರೆ ಇವತ್ತು ಅದಕ್ಕೆ ಸುಳ್ಳು ಕೇಸು ಮಾಡಿದರೆ ಈ ದೇಶದ ಸಂವಿಧಾನ ಕಾನೂನು ಏನು ಸುಳ್ಳು ಕೇಸು ಮಾಡಿದವರ ಮೇಲೆ ಮಾಡಬೇಕೋ ಅದನ್ನೇ ಇವತ್ತು ಚೀಮಾರಿ ಹಾಕಿ ನಮಗೆ ಆ ಒಂದು ಕೇಸಿನಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡಿದೆ ತುಂಬ ಸಂತೋಷದ ವಿಷಯ ಆದಷ್ಟೇ ನಾನು ಹೆಚ್ಚಿಗೆ ನಾನು ಹೇಳಬೇಡಿ ಇನ್ನು ಮುಂದಕ್ಕೂ ಇಂಥ ಸುಳ್ಳು ಕೇಸುಗಳಿಗೆ ಮಾಡಲಿಕ್ಕೆ ಯಾರು ಹೋಗಬೇಡಿ ಒಂದಲ್ಲ ಒಂದು ದಿವಸ ಸತ್ಯ ಹೊರಗಡೆ ಬರ್ತದೆ ಅನ್ನೋಂಥದ್ದನ್ನು ಈ ಕೇಸಿನಿಂದ ನೋಡಿ ಅಂತ ಹೇಳ್ತಾ ನಾನು ಜಾಸ್ತಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ ಯಾರು ಈ ಸುಳ್ಳು ಕೇಸುಗಳನ್ನು ದಾಖಲೆ ಇದ್ದಾರ ನೀವಾದ್ರೂ ಇನ್ನಾದರೂ ಸ್ವಲ್ಪ ಎಚ್ಚೆತ್ತುಕೊಂಡು ಸತ್ಯದ ಪರ ಹೋರಾಟ ಮಾಡೋದಕ್ಕೆ ಅಂತ ಹೇಳ್ತೇನೆ ಅಷ್ಟೇ ಬೇರೆ ಏನಿಲ್ಲ